ಏಯ್ ವಿಕ್ಕಿ ಬಂದ ಕಣ್ರು.
ಏಯ್ ನಡಿಯಮ್ಮ, ವಿಕ್ಕಿ ಬರ್ತಾ ಇದ್ದಾನೆ.
ಬಂದ್ರೆ ಬರ್ಲಿ ಬಿಡ, ಅದಕ್ಕೆ ಯಾಕೆ ಹೆದರ್ಬೇಕು? ಹ್ಮ್,
ಅವನ್ ಬಂದ್ಮೇಲೆ ಬೆಟ್ಸ್ ಕಟ್ಲೇಬೇಕು. ಕಟ್ಟಿದ್ಮೇಲೆ ನಾವು ಸೋಲ್ಲೇಬೇಕು. ಆಮೇಲೆ ನಾವು ಕಣ್ಣಲ್ಲಿ ಬರೀ ಜಿಲೇಬಿ ನೋಡಿ ಬಾಯಲ್ಲಿ ಜೊಲ್ ಸುರಿಸ್ಬೇಕಾಗತ್ತೆ. ನಡೀರಾ?
ಏನ್ರಮ್ಮ, ವಿಕ್ಟ್ರಿ ಅನ್ನೋದು ಈ ವಿಕ್ಕಿ ಹೆಸರಲ್ಲೇ ಅಡಗಿದೆ ಅಂತ ಭಯಾನ? No bets.
ನಿನ್ನ ಹತ್ರನಾ? ಬೇಡ ಗುರು, ಬೇಡ, ನನಗಿಷ್ಟ ಇಲ್ಲ.
ಒಂದೊಂದು ರೂಪಾಯಿ ಕೊಟ್ಬಿಟ್ಟು ಸೋತೆ ಅಂತ ಹೇಳಿ ರೈಟ್ ಹೇಳಿ.
ಕೊಡ್ಲಾ?
ಕೊಟ್ಬಿಡಲ್ಲ, ಕೊಡ ತಗೋ.
ಹ್ಮ್ ಹ್ಮ್ ಇನ್ಯಾರು ಸಿಗ್ತಾರೆ?
Hi Vicky. Hi Vicky. ಯಾಕೆ ಸಾಹೇಬ್ರು ಜೋಡಿ ಬಂದ್ಮೇಲೂ ಡಲ್ ಆಗಿದ್ದೀರಲ್ಲ? ಬೆಟ್ಸ್ ಕಟ್ಟೋಕೆ ಹುಡುಗರು ಯಾರು ಸಿಗ್ಲಿಲ್ವಾ?
ಹುಡುಗರು ತಾವು ಗಂಡಸರು ಅನ್ನೋದನ್ನೇ ಮರೆತು ಬಿಟ್ಟಿದ್ದಾರೆ ಅನ್ಸುತ್ತೆ. ಅದಕ್ಕೆ ನೀನ್ ಬರ್ಲಿ ಅಂತ ವೇಟ್ ಮಾಡ್ತಾ ಇದ್ದೆ. ಕಮಾನ್ ಕಮಾನ್, ಏನ್ ಬೆಟ್ಸ್ ಹೇಳು, ಕಮಾನ್
ಬೆಟ್ಸಾ?
ಸುಮ್ನೆ ಕುತ್ಕೋ, ನಮ್ಮ ಹತ್ರನೇ ಅಳಿಬೇಡ, ಅವ್ಳು ಹಿಡಿಯಕ್ಕೆ ಆಗ್ಲಿಲ್ಲ.
ಸರಿಯಾಗಿ ಹೇಳ್ದೆ ಅಮ್ಮ.
ಹಾಯ್ ಪ್ರೇಮ, ಆ ದೇವ್ರ ಸುತ್ತ ಪ್ರದಕ್ಷಿಣೆ ಸುತ್ತೀನೋ ಇಲ್ವೋ, ಆದ್ರೆ ನಿನ್ ಸುತ್ತ ಸುತ್ತಾನೆ ಇರ್ತೀನಿ. ಅದು ಯಾವಾಗ ಒಲಿತೀಯೋ ಏನೋ. ನೋಡ್ ಪ್ರೇಮ, ನೀನೊಬ್ಳು ನನ್ನ ಜೊತೆ ಇರಕ್ ಮನ್ಸು ಮಾಡಿದ್ರೆ.
ವಿಕ್ಕಿ, ಬೆಟ್.
ಕಮಾನ್, ಅದೇನಂತ ಮೊದ್ಲು ಹೇಳು.
ಆ ರಿಚ್ಚಿಗಿರೋ ಒಂದೇ ಒಂದು ಕ್ವಾಲಿಟಿ ಅಂದ್ರೆ ದುಡ್ಡು. ಅದು ಒಂದೇ ಇದ್ರೆ ಸಾಲದು, ಬುದ್ಧಿನೂ ಬೇಕು ಅನ್ನೋ ಹಾಗೆ ಅವಮಾನ ಮಾಡ್ತೀಯಾ? Thousand rupees bet.
Done. Thousand rupees arrange ಮಾಡೋ. ಹ್ಮ್
ಏನ್ರು ನನ್ನನ್ನೇ ಆಡ್ಕೊಳ್ತೀರೇನ್ರು? ನೋಡ್ತಾರೆ ಏನ್ ಮಾಡ್ತೀನಿ ಅಂತ.
ರಿಚಿ, ರಿಚಿ, ನೀನು ಪ್ರೇಮನ್ ತುಂಬಾ ಲವ್ ಮಾಡ್ತಾ ಇದೀಯಾ.
ಏನು ಯಾ, ಆದ್ರೂ ನಾನು ಅರ್ಥ ಮಾಡ್ಕೊಳ್ತಿಲ್ಲ. ನಾನ್ ಮನಸ್ಸು ಮಾಡಿದ್ರೆ ನನ್ ಪಾಕೆಟ್ ಮನಿಗೆ ಮೈ ಕುಣ್ಸೋ ಮಿಯಾಗಳು ಮೈಲಿ ಉದ್ದ ನಿಂತ್ಕೊಳ್ತಾರೆ. ಆದ್ರೆ ನಾನು
I know you love Prema, ಆದ್ರೆ ನೀನ್ ಅಂದ್ಕೊಂಡಿರೋದು ತಪ್ಪು. ನೀನ್ ಬರೀ ಅವಳನ್ನ ದುಡ್ಡಿಂದ ಗೆಲ್ಬೇಕು ಅಂದ್ಕೊಂಡಿದೀಯ, ಆದ್ರೆ ಅವಳು ಅದಕ್ಕೆಲ್ಲ ಬೆಲೆ ಕೊಡೋಳಲ್ಲ. ರಿಚಿ, ನಿನ್ನೆ ಅವಳು ನನ್ನ ಹತ್ರ ಏನಂದ್ಲು ಗೊತ್ತಾ?
ಏನಂದ್ಲು?
ನೋಡ್ವಿಕಿ, ರಿಚಿ ನನ್ನ ದುಡ್ಡಿನಿಂದ ಕೊಂಡ್ಕೋಬೇಕು ಅಂತ ಮಾಡಿದಾನೆ. ಅವನಷ್ಟೇ ದುಡ್ಡು ನನ್ನ ಹತ್ರನೂ ಕೊಳಿತಾ ಇದೆ. ಆದ್ರೆ ನಾನು ದುಡ್ಡಿಗೆಲ್ಲ ಬೆಲೆ ಕೊಡೋಳಲ್ಲ. ಹೂವಿನಂತ ಮನಸ್ಸಿಗೆ, ಅಂಥ ಮನಸ್ಸಿರೋ ಒಬ್ಬ ಭಿಕ್ಷುಕನಾದ್ರೂ ಸರಿ ಅವನಿಗೆ ನನ್ನ ಪ್ರಾಣನೇ ಕೊಟ್ಬಿಡ್ತೀನಿ ಅಂದ್ಲು.
ಹಾಗಂದ್ಲೇನು? ಅವಳಿಗೋಸ್ಕರ ನಾನು ಭಿಕ್ಷೆ ಬೇಕಾದ್ರೂ ಬೇಡಕ್ಕೂ ರೆಡಿನೋ?
ಹಾಗ್ಬೇಡಿದ್ರೆ ನಿನ್ ಪ್ರೆಸ್ಟೇಜು.
ಲೋ, ಅವಳಿಗೋಸ್ಕರ ಒಂದ್ಸಾರಿ ತಾನೆ ಮೋನ್ ಆಕ್ಟಿಂಗ್ ಅಂದ್ರೆ ಮುಗೀತು.
ಆಯ್ತಮ್ಮ, ಓಕೆ ಓಕೆ. ಪ್ರೇಮ ಮೂಲೆಯಲ್ಲಿ ನಿಂತಿದ್ದಾಳೆ, ಕಣ್ ಮುಚ್ಕೊಂಡು ಅವಳ ಮುಂದೆ ಬೇಡ್ತಾ ಹೋಗು, ಅವಳಾಗೆ ನಿನಗೆ ಒಲಿತಾಳೆ.
ಆ ಪ್ರೇಮ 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 ಪ್ರೇಮ
ಅಯ್ಯೋ
ಪ್ರೇಮ ಪ್ರೇಮ.
ಪ್ರೇಮ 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 ಪ್ರೇಮ.
ಸೋತೆ ತಾನೇ, ಕೊಡು ಸಾವಿರ.
ಪ್ರೇಮ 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 ಪ್ರೇಮ.
ಏನು ಮಾಡ್ತಾ ಇದ್ದೀಯಾ? ನಿಮ್ಮ ಅಪ್ಪನ ಸ್ಟೇಟಸ್ ಏನು? ನೀನು ಮಾಡ್ತಾ ಇರೋದೇನು? ಭಿಕ್ಷೆ ಬೇಡಕ್ ಬರ್ತೀಯಾ ಕಾಲೇಜ್ಗೆ? Don't stand in front of me. Get lost. Fool of an ass.
Prema, ಇದೆಲ್ಲ ಮಾಡಿದ್ದು ನಿನ್ಗೋಸ್ಕರನೇ. ಆ ಪ್ರೇಮ, ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ನಿನ್ಗೋಸ್ಕರ, ಉಗಿತಾ ಇದೀಯಾ?
ಲೋಮಿಕಾ, ನೀನ್ ಈ ತರ ಮಾಡ್ತೀನಿ ಅಂತ ಅವಳ ಹತ್ರ ತೌಸಂಡ್ ರುಪೀಸ್ ಬೆಟ್ ಕಟ್ಟಿದ್ದೆ. ಅದರಲ್ಲಿ ನಿನಗ್ ಟೆನ್ ಪರ್ಸೆಂಟ್ ಕೊಡ್ತೀನಿ, ಮಜಾ ಮಾಡು. ಹ್ಮ್
ಹ್ಮ್ ವಿಕ್ಕಿ, ಇದಕ್ಕೆ ತಕ್ಕ ಶಾಸ್ತಿ ಮಾಡದೆ ಹೋದ್ರೆ ನನ್ನ ಹೆಸರು ರಿಚಿನೇ ಅಲ್ಲ.
ಗಳಿಸ್ಕೊಳ್ಳಲ್ಲ.
ವಿಕಿ, ಇದೆಲ್ಲ ದ್ವೇಷ ಬೆಳೆಸಕ್ ನಾಂದಿ ಆಗತ್ತೆ.
ನೋಡೋಣ, ಸುಮ್ನೆ ಕಾಲೇಜ್ಗೆ ಹೋಗಿ ಬರೋದ್ರಲ್ಲಿ ಏನ್ ಥ್ರಿಲ್ ಇರುತ್ತೆ? ಈ ತರ ಹುಡುಗಾಟ ಆಡ್ತಾ ಓದಿದ್ರೆ ಐದು ವರ್ಷ ಐದ್ ದಿನಗಳ ಹಾಕಿ ಕಳೆದೋಗುತ್ತೆ. ಹ್ಮ್
ಯಾಕ್ ವಿಕಿ?
ಯಾವನು ಹೊಸ ಬಂದಾಗಿದೆಯಲ್ಲ, ಚಮಕಾಯಿಸ್ಬಿಡನ್ವಾ? ಹ್ಮ್ ಹ್ಮ್ Idea flash. Hello, hmm, new admission? ಯಾವ ಇಯರು? Hmm, one nine seven five, nineteen seventy five. ನಾನ್ ಕೇಳ್ತಾ ಇರೋದು ನೀನು ಹುಟ್ಟಿದ್ದಲ್ಲ, ಯಾವ ಕ್ಲಾಸು ಅಂತ. One nine nine five. Oh, nineteen seventy five to nineteen ninety five ಅಂದ್ರೆ ಟ್ವೆಂಟಿ ಇಯರ್ಸ್, ಸೆಕೆಂಡ್ ಇಯರ್. <laughs> ಎಲ್ಲ ಕೈಸನ್ನಿಂದನೇ ಹೇಳ್ತಾ ಇದೆಯಲ್ಲ, ನಿನ್ಗೆ ಮಾತು ಬರಲ್ವಾ? ಸರಿಯಾದ ದಂಗು.
ಅದಿರ್ಲಿ, ಏನ್ ನಿನ್ ಹೆಸರು? ಓ, ಕರ್ನಾಟಕ ರತ್ನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ? ಮತ್ತೆ?
ಓಹ್, ರಾಜ್ ಅಂತನಾ? ನಾನೇನು ಆ ಫೋಟೋ ನೋಡಿ ನಿನ್ ಪೂರ್ತಿ ಹೆಸರು ಅದೇ ಆಗಿದ್ದಿದ್ರೆ ಎಲ್ಲರೆದ್ರಲ್ಲೂ ತಬ್ಬಿ ಒಂದ್ ಕಿಸ್ ಕೊಡ್ತಾ ಇದ್ದೆ. You know, I mad of him. You naughty. ಏಯ್, ಯಾವ class?
O P C M, second floor second room. Hmm hmm ಮೊದಲನೇ ದಿನಾನೇ ಹುಡುಗಿ ಕೈ ಹಿಡಿಯೋ ಪ್ರಯತ್ನ ಬೇಡಮ್ಮ. ಮೊದಲು ಚೆನ್ನಾಗಿ ಮಾತನಾಡ್ದನ್ ಕಲ್ತ್ಕೋ, ಆಮೇಲೆ ಕೈ ಕೊಡುವಂತೆ. ಹ್ಮ್ ಹ್ಮ್ ಹ್ಮ್.
Very bad, very bad. ಈ ಕಾಲೇಜ್ನಲ್ಲಿ ನನ್ನ ಪಾಠ ಯಾರಿಗೂ ಬೇಡವಾಗಿದೆ. ಥಿಯರಿನೇ ಬೇಕಾಗಿಲ್ಲ, ಪ್ರಾಕ್ಟಿಕಲ್ಲೇ ಸಾಕು ಅಂತ ಎಲ್ರೂ ಪ್ರಾಕ್ಟಿಕಲ್ ಆಗಿರೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. You young man, at least ನಿನ್ನೊಬ್ಬನಿಗಾದ್ರೂ ನನ್ನ ಪಾಠದ ಮೇಲೆ ಇಂಟ್ರೆಸ್ಟ್ ಇದೆಯಲ್ಲ, ನೋ ಪ್ರಾಬ್ಲಮ್. ಪಾಠ ಶುರು ಮಾಡೋಣವಾ? ನಮ್ಮ ದೇಶದಲ್ಲಿ ಜಾತಿಗಳು ಹಲವಾರಾದ್ರೂ ಜಾತಿ ಅಂತ ಇರೋದು ಬರೀ ಎರಡೇ, ಒಂದು ಗಂಡು, ಒಂದು ಹೆಣ್ಣು. ಈ ಎರಡರ ಮಧ್ಯೆ ಜಾತಿ ಅನ್ನೋ ಭೇದನೇ ಇಲ್ಲ. ಈ ಎರಡು ಜಾತಿ ಸೇರಿದ್ರೇನೆ ಛೆ ಸೃಷ್ಟಿ.
ಇಂಥ ಒಂದು ಪಾಠ ನಮ್ ಕನ್ನಡದಲ್ಲಿ ಇದ್ದಿದ್ರೆ
ನಾನ್ ಬರೀ ಪ್ರಾಕ್ಟಿಕಲ್ಸ್ಗೆ ಇರ್ತಿದ್ದೆ.
What is happening here? ಏನಯ್ಯ, ಏನ್ ಮಾಡ್ತಾ ಇದ್ದೀಯಾ ನೀನು? ಕ್ಲಾಸ್ ರೂಮಲ್ಲಿ ರೊಮ್ಯಾನ್ಸಾ?
ಸರ್, ಇದ್ರಲ್ಲಿ ಇವ್ರದ್ದೇನು ತಪ್ಪು?
Shut up, you may go now. ಏನಮ್ಮ, ಈ ಸಬ್ಜೆಕ್ಟ್ ಅಲ್ಲಿ ನಿನ್ಗೆ ಇಂಟ್ರೆಸ್ಟ್ ಇದೆ ಅಂತ ನಿಮ್ ತಂದೆ ಏನಾದ್ರು ಗೊತ್ತಾ? ಹಾಗಿದ್ರೆ ಹೋಗಿ ಮದುವೆ ಮಾಡ್ಕೋ.
Sorry sir.
You may go now.
ಮುದ್ದಣ್ಣ ಮನೋರಮೆಯ ಸರಸ ಸಲ್ಲಾಪದಲ್ಲಿ ಏನಯ್ಯ ಕ್ಲಾಸಿ ಬರೋ ಟೈಮ ಇದು? ಟೈಮಿಗೆ ಸರಿಯಾಗಿ ಕ್ಲಾಸಿ ಬರದೇ ಇರೋರು ದೇಶ ಹೇಗೆ ಉದ್ಧಾರ ಮಾಡ್ತೀರಾ? ನೀವು ನಮ್ಮ ದೇಶದ ಮುಂದಿನ ಪ್ರಜೆಗಳು, ನಿಮ್ಮಂತವ್ರಿಗೆ ಪಾಠ ಮಾಡ್ಬೇಕಲ್ಲ, ಅದು ನಮ್ಮ ಕರ್ಮ. ಓ ಕೂತ್ಕೋ.
ಕುಮಾರ್ ಅಂತ.
ತಾನೇನು ದೊಡ್ಡ ಹೀರೋ ಅಂದ್ಕೊಂಡ್ಬಿಟ್ಟಿದ್ದಾನೆ. ನೋಡ್ತಾ ಇರಿ, ಇವತ್ತವನು ಬರ್ಲಿ, ಅವನಿಗೆ ಹೇಗ್ ಬುದ್ಧಿ ಕಲಿಸ್ತೀನಿ ಅಂತ. ಒಂದ್ ನಿಮಿಷ ಬಂದೆ. ರಾಜ್, ಒಂದ್ ನಿಮಿಷ, ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಹ್ಮ್, ಇಲ್ಲಿ ಮಾತಾಡಕ್ಕಾಗಲ್ಲ, ಕ್ಲಾಸ್ ರೂಮ್ಗೆ ಹೋಗೋಣವಾ? Please coming. ನೀನು ನನ್ನನ್ನ ಬಲವಂತವಾಗಿ ತಬ್ಬಿ ಮುತ್ಕೊಟ್ಟೆ ಅಂತ ಜೋರಾಗಿ ಕಿರ್ಚ್ಕೊಂಡ್ರೆ ಏನ್ ಮಾಡ್ತೀಯಾ? ಈಗ ನೀನು ನನ್ನನ್ನ ಬಲವಂತವಾಗಿ ತಬ್ಬಿ ಮುತ್ಕೊಟ್ಟೆ ಅಂತ ಜೋರಾಗಿ ಕಿರ್ಚ್ಕೊಂಡ್ರೆ ಏನ್ ಮಾಡ್ತೀಯಾ? ಹ್ಮ್ ಹ್ಮ್
What's it? What's happening?
ನೀನು ನನ್ನನ್ನ ಬಲವಂತವಾಗಿ ತಬ್ಬಿ ಮುತ್ತಿಟ್ಟೆ ಅಂತ ಕಿರಿಚಿಕೊಂಡರೆ ಏನ್ ಮಾಡ್ತೀಯಾ? ಛೇ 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 ಛೇ.
ಇವಳು ನನ್ನನ್ನು ಫೋನ್ ಮಾಡಕ್ ಪ್ರಯತ್ನ ಪಟ್ಲು, ನಾನು ಅದನ್ನ ಬೋರ್ಡ್ ಮೇಲೆ ಬರಿ ಅಂತ ಹೇಳಿದೆ.
ಸರ್ ಅದು
ಬುದ್ಧಿ ಕಮ್ಮಿ, ಬರೆದು ಬಿಟ್ಲು.
ಏನಮ್ಮ ಏನಮ್ಮ ನೀನು ಇದೇನ್ ಕಾಲೇಜು ಅನ್ಕೊಂಡಿದ್ಯಾ, ನಿಮ್ ಮನೆ ಅನ್ಕೊಂಡಿದ್ಯಾ? ಅಂಕಲ್ಗೆ ಹೇಳ್ಬೇಕಾ? ಸ್ವಲ್ಪ ನಾದ್ರು ಹೆಣ್ಣು ಹುಡುಗಿಗೆ ನಾಚಿಕೆ ಇರ್ಬೇಡ? ಇಂಥ ಒಳ್ಳೆ ಹುಡುಗನ ಕೆರಿಯರ್ ಹಾಳು ಮಾಡ್ಬೇಕು ಅಂತಿದ್ಯಾ? I feel sorry for this mister Raj, very good.
Raj.
ನಾವು all of you go to your class.
ಕೆಣಕೋದ್ರ ಜೊತೆಗೆ ಸ್ವಲ್ಪ ಬುದ್ಧಿನೂ ಇರಬೇಕು. ಚಾಲೆಂಜ್ ಕಟ್ಟೋದು ಹೀಗಲ್ಲ. ಈಗ ನಾನೊಂದು ಚಾಲೆಂಜ್ ಕಟ್ತೀನಿ. ನಾಳೆ ಕಾಲೇಜ್ನಲ್ಲಿ ಎಲ್ರೆದ್ರಿಗೂ ನೀನ್ ನನ್ನ ಕೆನ್ನೆ ಮುತ್ಕೊಡೋ ಹಾಗೆ ಮಾಡಿ ನಿನಗೆ ಅವಮಾನ ಮಾಡ್ತೀನಿ. ಚಾಲೆಂಜಾ? ಮೊದಲು ಬೋರ್ಡ್ ಮೇಲೆ ಬರೆದಿರೋದನ್ನ ಅಳಿಸ್ಬಿಡು, ಇಲ್ಲ ಅಂದ್ರೆ ಇನ್ಯಾರ ಕೈಗಾದ್ರೂ ಸಿಕ್ಕಾಕೊಂಡ್ಬಿಟ್ಟಿಯಾ. ಹ್ಮ್ ಹ್ಮ್ ಹ್ಮ್
ಏನು ಮಾಡೋಕ್ ಹೋಗಿ ಏನೋ ಮಾಡ್ಬಿಟ್ಟೆ. ಈಗ ಅವ್ನು ಚಾಲೆಂಜ್ ಮಾಡಿದಾನಲ್ಲ, ಏನ್ ಮಾಡ್ತೀಯಾ?
ಅಂತೂ ಮೊದಲನೇ ದಿನನೇ ನಿಂಗೆ ಒಳ್ಳೆ ಕಾಲೇಜ್ ಎಕ್ಸ್ಪೀರಿಯನ್ಸ್. ಹುಷಾರಪ್ಪ, ಜಗಳ ಗಿಗಳ ಮಾಡ್ಕೋಬೇಡ.
ಕಾಲೇಜ್ ಅಂದ್ರೆ ಇವೆಲ್ಲ ಇದ್ದೇ ಇರುತ್ತೆ. ಅದಕ್ಕೆ ನಾನ್ ಸಾಫ್ಟ್ ಅಂದ್ಕೊಂಡು ನನ್ನೇ ಆಟ ಆಡ್ಸಕ್ ನೋಡಿದ್ರು. ನಾನ್ ಕಿಲ್ಲಾಡಿ ಅವ್ರ ಮೇಲೆ ತಿರುಗಿಸ್ಬಿಟ್ಟೆ. ಓಹೋ, ಅಣ್ಣ ಬಂದ್ರು ಅಂತ ಕಾಣುತ್ತೆ.
ಏನಯ್ಯ ಬ್ರದರ್, ಆಗ್ಲೇ ಕಾಲೇಜಿಂದ ಬಂದ್ಬಿಟ್ಟಿದ್ಯಾ? ಏನನ್ನುತ್ತೆ ನಿನ್ನ ಕಾಲೇಜು?
ವೆರಿ ಗುಡ್ ಅಣ್ಣ.
ಹ್ಮ್, ಏನ್ ಗುಡ್ಡು, ಬೆಳಿಗ್ಗೆಯಿಂದ ಅನ್ನ ನೀರು ಬಿಟ್ಟು ಆ ರೆಸಿಡೆನ್ಸಿ ಕಾಲೇಜಿನಲ್ಲಿ ನಾಯಿ ತರ ಕಾಯೋಗಾಯ್ತು.
ಯಾಕಣ್ಣ?
ಇನ್ನೇನಯ್ಯ, ಈಗಿನ ಕಾಲದ ಹುಡುಗರೆಲ್ಲ ರೌಡಿಸಮ್, ಡ್ರಗ್ಸ್ ಇದಕ್ಕೆ ತನ ಈಲ್ಡ್ ಆಗ್ತಾರೆ. ಇವತ್ತೊಬ್ಬ ಡ್ರಗ್ ಅಡಿಕ್ಟ್ ಎಲ್ಲ ಸತ್ತು ಪ್ರಾಬ್ಲಮ್ ಆಗಿದೆ. ನೀನ್ ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರಪ್ಪ. ಬೈ the by, ಅಂಥ ಆಕ್ಟಿವಿಟೀಸ್ ಯಾವ್ದಾದ್ರೂ ನಿಮ್ ಕಾಲೇಜಿನಲ್ಲಿ ಕಂಡು ಬಂದ್ರೆ ನನಗೆ ಇನ್ಫಾರ್ಮೇಶನ್ ಕೊಟ್ಟು ನಮ್ಮ ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡು. ದೇಶ ಸೇವೆ ಮಾಡಿದಾಗುತ್ತೆ.
Don't worry ಅಣ್ಣ, ಅಂಥದ್ದು ಏನಾದ್ರೂ ಇದ್ರೆ ಮೊದಲು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟು ಪೊಲೀಸ್ ಕಮಿಷನರ್ ಆಗೋ ಹಾಗೆ ಮಾಡ್ತೀನಿ.
ಆ.
ರೀ, ಇಬ್ರು ಹೀಗೆ ಮಾತಾಡ್ತಿರ್ತೀರೋ ಇಲ್ಲ ಊಟ ಗೀಟ ಮಾಡ್ತೀರೋ?
ಇಲ್ಲ ಅದ್ಗೆ ಊಟನೇ ಮಾಡ್ತೀವಿ.
ಹ್ಮ್.